ಕಾರಣಾಂತರಗಳಿಂದ ನಿಮಗೆ ಗೊತ್ತಿದೆ, ಕೌನ್ಸಿಲಿಂಗ್ ಸ್ವಲ್ಪ ತಡ ಆಗಿ ಕೌನ್ಸಿಲಿಂಗ್ ನಡೀತಾ ಇದೆ. ಈಗ 10,000 ಶಿಕ್ಷಕರನ್ನ ಪ್ರತ್ಯೇಕವಾಗಿ ಇಟ್ಕೊಳ್ತಕ್ಕಂಥದ್ದು ಈಗ ರೇಷನಲೈಸ್, ಈಗ ಸುಮಾರು 25 ಮಕ್ಕಳ ಸಂಖ್ಯೆಗಿಂತ 10,000 ಶಾಲೆಗಳಲ್ಲಿ 25 ಮಕ್ಕಳ ಸಂಖ್ಯೆಗಿಂತ ಕಮ್ಮಿ ಇರ್ತಕ್ಕಂಥ ಶಾಲೆಗಳು ಇವತ್ತು ರಾಜ್ಯದಲ್ಲಿದೆ. ಅದಕ್ಕಾಗಿ ಈ ಮಕ್ಕಳ ಸಂಖ್ಯೆ ಏನು ಇವತ್ತು ಏನು ಶಿಕ್ಷಕರ ಮತ್ತು ವಿದ್ಯಾರ್ಥಿ ಏನೋ ಒಂದು ರೇಷಿಯೋ ಇದೆ, 1:30 ಏನಿದೆ, ಅದನ್ನ ಅನುಪಾತದಲ್ಲಿ ಈಗ ಮರುಹೊಂದಾಣಿಕೆ ಮಾಡ್ತಕ್ಕಂಥ ಕೆಲಸ ಇವತ್ತು ಇಲಾಖೆಯಲ್ಲಿ ಆಗ್ತಾ ಇದೆ. ಖಂಡಿತ ಏನು ಇವತ್ತು ಮಾನ್ಯ ಸದಸ್ಯರು ಕೇಳಿರ್ತಕ್ಕಂಥ ಒಂದು ಬೇಡಿಕೆ ಇದೆ, ಅದನ್ನ ಅವರಿಗೆ ಕೊಡ್ತಕ್ಕಂಥದ್ದಕ್ಕೂ ಇಲಾಖೆಯಲ್ಲಿ ಈಗ ತೀರ್ಮಾನ ಮಾಡಿದ್ದಾರೆ. ಜೊತೆಗೆ ಏನು ಅತಿಥಿ ಉಪನ್ಯಾಸಕರ ಸಂಖ್ಯೆ ಕೂಡ ಕಮ್ಮಿ ಇದೆ. ಏನು ಅಲ್ಲಿ ಬೇಡಿಕೆ ಇದೆ ಅದರ ಅನುಗುಣವಾಗಿ ಈಗ ಕಾಯಂ ಶಿಕ್ಷಕರನ್ನ ಕೊಡೋದ್ರ ಜೊತೆಗೆ ಆ ರೀತಿ ಏನಾದರೂ ಸಾಧ್ಯವಾದಲ್ಲಿ, ಸಾಧ್ಯ ಆಗದೇ ಆದ ಪಕ್ಷದಲ್ಲಿ ಅವರಿಗೆ ಅತಿಥಿ ಉಪನ್ಯಾಸಕರನ್ನ ತುಂಬಿಸ್ಕೊಂಡು ಅಲ್ಲಿ ಗುಣಮಟ್ಟದ ಶಿಕ್ಷಣ ಕೊಡ್ತಕ್ಕಂಥದ್ದಕ್ಕೆ ಇಲಾಖೆಯಲ್ಲಿ ತೀರ್ಮಾನ ಆಗಿದೆ ಅಂತಕ್ಕಂಥ ಮಾತನ್ನ ತಮಗೆ ಹೇಳಲಿಕ್ಕೆ ಬಯಸ್ತೇನೆ. ಹಾಗೂ ಏನು ಇವತ್ತು ಅತಿಥಿ ಉಪನ್ಯಾಸಕರ ಒಂದು ಏನು ಅವರ ಒಂದು ರೆಮ್ಯುನರೇಷನ್ ಇದೆ, ಅದರ ವಿಚಾರದಲ್ಲೂ ಅಷ್ಟೇ. ಈಗ ಬಹಳಷ್ಟು ಅವರು ಏನೋ ಸ್ಟ್ರೈಕ್ ಮಾಡಿದ್ರು, ಇವೆಲ್ಲ ಮಾಡಿದ್ರು, ಹೋರಾಟ ಮಾಡಿದ್ರು. ಈಗ ಅದನ್ನ ಸುಮಾರು 10,000 ಇತ್ತು, ಬಹಳ ವರ್ಷಗಳಿಂದ ಇತ್ತು, 10,000 ಇದ್ದಿದ್ದು 12,000 ಆಗಿದೆ. ಈಗ ಏನೋ ಪ್ರೈಮರಿ ಸ್ಕೂಲಲ್ಲಿ ಮಾಡ್ತಕ್ಕಂಥದ್ದು 10,500 ಹೈಸ್ಕೂಲಲ್ಲಿ ಇತ್ತು, ಅದನ್ನು 12,500 ಮಾಡ್ತಕ್ಕಂಥದ್ದು. PUCಗೆ 12,000 ಇದ್ದಿದ್ದು 14,000 ಮಾಡ್ತಕ್ಕಂಥದ್ದಾಗಿದೆ. ತಮಗೆ ಗೊತ್ತಿದೆ ಇವತ್ತು ಎಷ್ಟು ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಕೊರತೆ ಇದೆ ಅಂತಕ್ಕಂಥದ್ದು. ಸುಮಾರು 40,000ಕ್ಕಿಂತ ಹೆಚ್ಚು, 50,000ಕ್ಕಿಂತ ಹೆಚ್ಚು ಶಿಕ್ಷಕರ ಕೊರತೆ ಇರ್ತಕ್ಕಂಥದ್ರಲ್ಲಿ ಈಗಾಗಲೇ 34,000 ಏನೋ ಅತಿಥಿ ಉಪನ್ಯಾಸಕರನ್ನು ಇಟ್ಕೊಂಡು ಆಗ್ತಾ ಇದೆ. ಇದು ನಿನ್ನೆ ಮೊನ್ನೆ ಸಮಸ್ಯೆ ಅಲ್ಲ. ಈ ವರ್ಷ ಆಯವ್ಯಯದಲ್ಲೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ನೇಮಕಾತಿ ಮಾಡ್ತಕ್ಕಂಥದ್ದಕ್ಕೂ ಅವಕಾಶ ಮಾಡಿಕೊಟ್ಟಿದ್ದಾರೆ. ಕಳೆದ 2023-24ರಲ್ಲಿ ಸುಮಾರು 12-13 ಸಾವಿರ ಹೊಸ ಶಿಕ್ಷಕರನ್ನ ನೇಮಕ ಮಾಡ್ತಕ್ಕಂಥ ಕೆಲಸ ಕೂಡ ಆಗಿದೆ. ಇದನ್ನ ಇವತ್ತು ನಿರಂತರವಾಗಿ ಇದನ್ನ ಶಿಕ್ಷಣ ಕ್ಷೇತ್ರದಲ್ಲಿ ವಿಶೇಷವಾಗಿ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಇದರಲ್ಲಿ ಯಾವುದೇ ರೀತಿ ರಾಜಿ ಆಗ್ತಕ್ಕಂಥದ್ದಿಲ್ಲ. ಈಗ ಕಳೆದ ನಿಮಗೆ ಗೊತ್ತಿದೆ, ವಿವೇಕ ಶಾಲೆಗಳು ಹಿಂದಿನ ಸರ್ಕಾರ ಘೋಷಣೆ ಮಾಡಿತ್ತು. ಆದ್ರೆ ಕೊಠಡಿಗಳು, ಅದೇ ಕೊಠಡಿಗಳು, ಆದ್ರೆ ಅದನ್ನು ಪೂರ್ಣ ಮಾಡಿದ್ದು, ಅದಕ್ಕೆ ಅನುದಾನ ಒದಗಿಸ್ಕೊಟ್ಟಿದ್ದು ನಮ್ಮ ಸರ್ಕಾರ ಬಂದ ಮೇಲೆ. ಈಗ ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಊಟ ಕೊಡ್ತಕ್ಕಂಥದ್ದು ಮತ್ತು ಇದ್ರ ಬಗ್ಗೆ ಖಂಡಿತ ಅದ್ರ ಬಗ್ಗೆ ಅದು ಅವ್ರು ಕೇಳ್ತಾ ಇರ್ತಕ್ಕಂಥದ್ದು ವಾಸ್ತವಿಕ.
ಮಾಡಿಸಿ ಮಾತಾಡಿಸ್ಬೇಕು.
ಯಾಕಂದ್ರೆ ನಾನು ನಿಮಗೆ ಯಾಕೆ 2020-21ರಿಂದ ಯಾವ ರೀತಿ ಅಲ್ಲಿ ಸಂಖ್ಯೆ ಹೆಚ್ಚಾಯಿತು ಅಂತಕ್ಕಂಥದ್ರ ಬಗ್ಗೆ ಮಾಹಿತಿ ಯಾಕೆ ಕೊಟ್ಟಂದ್ರೆ, ಇದು ಬಹಳ ದೊಡ್ಡ ಮಟ್ಟದಲ್ಲಿ ಮಕ್ಕಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಗ್ರೋತ್ ಇದೆ, ಅಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಬೆಳವಣಿಗೆ ಆಗ್ತಾ ಇದೆ. ಅದರ ಅನುಗುಣವಾಗಿ ಖಂಡಿತ ನಾವು ಅವರಿಗೆ ಊಟ ಕೊಡ್ತಕ್ಕಂಥದ್ದಿದೆ. ಖಂಡಿತ ನಾನು ಇಲಾಖೆಯಲ್ಲಿ ಅವರಿಗೆ ಹೇಳಿ ಯಾವ ಮಕ್ಕಳ ಒಂದು ಸಂಖ್ಯೆಗೆ ಅನುಗುಣವಾಗಿ ಮಕ್ಕಳಿಗೆ ಊಟ ಕೊಡಿಸ್ತಕ್ಕಂಥದ್ದಕ್ಕೆ ಅವರಿಗೆ ಸೂಚನೆ ಕೊಟ್ಟು ಇಲಾಖೆಯಲ್ಲಿ ಅದನ್ನ ಮಾಡಿಸುವಂಥದ್ದನ್ನು ಮಾಡಿಸ್ತೇವೆ.
ಮಾಡ್ತಾರೆ. ಓಕೆ. ಚನ್ನಬಸಪ್ಪ.
ಒಂದ್ ನಿಮಿಷ ದಯವಿಟ್ಟು.
ಚನ್ನಬಸಪ್ಪ ಸರ್, ಸಾಕು ಸಾಕು.
ಅದರಿಂದ ಈಗ ಅಲ್ಲಿ ಶೌಚಾಲಯ ಕ್ಲೀನ್ ಮಾಡುವಂಥದ್ದು ಮತ್ತೊಂದ್ರ ಬಗ್ಗೆ ನಾನು ಮೊನ್ನೆ ವಿಧಾನ ಪರಿಷತ್ತಲ್ಲೂ ಇದೇ ಪ್ರಶ್ನೆ ಉದ್ಭವ ಆಯಿತು.
ಚನ್ನಬಸಪ್ಪ.
ಮಾನ್ಯ ಅವತ್ತು ನಮ್ಮ ಶಾಲಾ ಶಿಕ್ಷಣ ಮಂತ್ರಿಗಳು ಅದನ್ನ ಉತ್ತರ ಕೊಡ್ತಾ ಇದ್ರು. ಅಲ್ಲೂ ಅಷ್ಟೇ, ಅಲ್ಲಿ ಬೇರೆ ಬೇರೆ ರೀತಿಯಾದಂಥ ವಿಚಾರಗಳು ಬಂತು. ಬಹುಶಃ ನಾನು ಅವ್ರ ಗಮನಕ್ಕೆ ತರ್ತೀನಿ, ಯಾಕಂದ್ರೆ ನನಗಿಂತ ಹೆಚ್ಚು ಮಾಹಿತಿ ಅವ್ರು ನಿಮ್ಗೆ ಕೊಡಬಲ್ಲರು. ನಾನು ಶಾಲಾ ಶಿಕ್ಷಣ ಸಚಿವರು ಇವತ್ತು ಬೇರೆ ತುರ್ತು ಏನೋ ಒಂದು ನಾನು ಅವ್ರ ಪರವಾಗಿ ಉತ್ತರ ಕೊಡ್ತಾ ಇದ್ದೀನಿ. ಖಂಡಿತ ನೀವು ಹೇಳ್ತಾ ಇರ್ತಕ್ಕಂಥ ವಿಚಾರ ಅವ್ರ ಗಮನಕ್ಕೆ ತಂದು ಪ್ರತ್ಯೇಕವಾಗಿ ತಮ್ಮ ಹತ್ರ ಮಾತಾಡ್ಲಿಕ್ಕೆ ಹೇಳ್ತೀನಿ.
ಪಠ್ಯ ಪುಸ್ತಕ ಇದು ಶಾಲೆ ಪ್ರಾರಂಭ ಆಗಿ 2.5 ತಿಂಗಳಾಗಿದೆ. 56 4 ಶಾಲೆಯಿಂದ 56 ಶಿಕ್ಷಕರ ಕೊರತೆ ಇದೆ. ಎಷ್ಟು ದಿನದಲ್ಲಿ ಅದನ್ನ ಫಿಲಪ್ ಮಾಡ್ತೀರಾ ಅಂತಕ್ಕಂಥದ್ದನ್ನ ಈ ಸಭೆಗೆ ದಯಮಾಡಿ ತಿಳಿಸ್ಬೇಕು ಅಂತ.
ಈಗ ಮಾನ್ಯ ಸದಸ್ಯರೇ, ಈಗ ಆಗ್ಲೇ ಈಗ ಕೌನ್ಸಿಲಿಂಗ್ ಪ್ರಕ್ರಿಯೆ ಚಾಲನೆಯಲ್ಲಿದೆ. ಕೌನ್ಸಿಲಿಂಗ್ ಪ್ರಕ್ರಿಯೆ ಅದು ಪೂರ್ಣ ಆಗಿದ ತಕ್ಷಣ ರ್ಯಾಷನಲೈಸೇಷನ್ ಮಾಡಿದ್ದಾರೆ. ಈಗ ರ್ಯಾಷನಲೈಸೇಷನ್ ಮಾಡಿ ಈಗ ನಿಮ್ಮ ಶಾಲೆಗೂ ಕೂಡ ಮರುಹೊಂದಾಣಿಕೆ ಮಾಡ್ತಕ್ಕಂಥ ಕೌನ್ಸಿಲಿಂಗ್ ಮುಗಿದ ಕೂಡಲೇ ನಿಮಗೆ ನಿಮ್ಮ ಶಾಲೆ ಕಾರಣಾಂತರಗಳಿಂದ ನಿಮಗೆ ಗೊತ್ತಿದೆ, ಕೌನ್ಸಿಲಿಂಗ್ ಸ್ವಲ್ಪ ತಡ ಆಗಿ ಕೌನ್ಸಿಲಿಂಗ್ ನಡೀತಾ ಇದೆ.
ಅಲ್ಲ
ಈಗ 10,000 ಶಿಕ್ಷಕರನ್ನ ಪ್ರತ್ಯೇಕವಾಗಿ ಇಟ್ಕೊಳ್ತಕ್ಕಂಥದ್ದು ಈಗ ರೇಷನಲೈಸ್ ಈಗ ಸುಮಾರು 25 ಮಕ್ಕಳ ಸಂಖ್ಯೆಗಿಂತ 10,000 ಶಾಲೆಗಳಲ್ಲಿ 25 ಮಕ್ಕಳ ಸಂಖ್ಯೆಗಿಂತ ಕಮ್ಮಿ ಇರ್ತಕ್ಕಂಥ ಶಾಲೆಗಳು ಇವತ್ತು ರಾಜ್ಯದಲ್ಲಿದೆ. ಅದಕ್ಕಾಗಿ ಈ ಮಕ್ಕಳ ಸಂಖ್ಯೆ ಏನು ಇವತ್ತು ಏನು ಶಿಕ್ಷಕರ ಮತ್ತು ವಿದ್ಯಾರ್ಥಿ ಏನೋ ಒಂದು ರೇಷಿಯೋ ಇದೆ, 1:30 ಏನಿದೆ, ಅದನ್ನ ಅನುಪಾತದಲ್ಲಿ ಈಗ ಮರುಹೊಂದಾಣಿಕೆ ಮಾಡ್ತಕ್ಕಂಥ ಕೆಲಸ ಇವತ್ತು ಇಲಾಖೆಯಲ್ಲಿ ಆಗ್ತಾ ಇದೆ. ಖಂಡಿತ ಏನು ಇವತ್ತು ಮಾನ್ಯ ಸದಸ್ಯರು ಕೇಳಿರ್ತಕ್ಕಂಥ ಒಂದು ಬೇಡಿಕೆ ಇದೆ, ಅದನ್ನ ಅವರಿಗೆ ಕೊಡ್ತಕ್ಕಂಥದ್ದಕ್ಕೂ ಇಲಾಖೆಯಲ್ಲಿ ಈಗ ತೀರ್ಮಾನ ಮಾಡಿದ್ದಾರೆ. ಜೊತೆಗೆ ಏನು ಅತಿಥಿ ಉಪನ್ಯಾಸಕರ ಸಂಖ್ಯೆ ಕೂಡ ಕಮ್ಮಿ ಇದೆ. ಏನು ಅಲ್ಲಿ ಬೇಡಿಕೆ ಇದೆ ಅದರ ಅನುಗುಣವಾಗಿ ಈಗ ಕಾಯಂ ಶಿಕ್ಷಕರನ್ನ ಕೊಡೋದ್ರ ಜೊತೆಗೆ ಆ ರೀತಿ ಏನಾದರೂ ಸಾಧ್ಯವಾದಲ್ಲಿ, ಸಾಧ್ಯ ಆಗದೇ ಆದ ಪಕ್ಷದಲ್ಲಿ ಅವರಿಗೆ ಅತಿಥಿ ಉಪನ್ಯಾಸಕರನ್ನ ತುಂಬಿಸ್ಕೊಂಡು ಅಲ್ಲಿ ಗುಣಮಟ್ಟದ ಶಿಕ್ಷಣ ಕೊಡ್ತಕ್ಕಂಥದ್ದಕ್ಕೆ ಇಲಾಖೆಯಲ್ಲಿ ತೀರ್ಮಾನ ಆಗಿದೆ ಅಂತಕ್ಕಂಥ ಮಾತನ್ನ ತಮಗೆ ಹೇಳಲಿಕ್ಕೆ ಬಯಸ್ತೇನೆ. ಹಾಗೂ ಏನು ಇವತ್ತು ಅತಿಥಿ ಉಪನ್ಯಾಸಕರ ಒಂದು ಏನು ಅವರ ಒಂದು ರೆಮ್ಯುನರೇಷನ್ ಇದೆ, ಅದರ ವಿಚಾರದಲ್ಲೂ ಅಷ್ಟೇ. ಈಗ ಬಹಳಷ್ಟು ಅವರು ಏನೋ ಸ್ಟ್ರೈಕ್ ಮಾಡಿದ್ರು, ಇವೆಲ್ಲ ಮಾಡಿದ್ರು, ಹೋರಾಟ ಮಾಡಿದ್ರು. ಈಗ ಅದನ್ನ ಸುಮಾರು 10,000 ಇತ್ತು, ಬಹಳ ವರ್ಷಗಳಿಂದ ಇತ್ತು, 10,000 ಇದ್ದಿದ್ದು 12,000 ಆಗಿದೆ. ಈಗ ಏನು ಪ್ರೈಮರಿ ಸ್ಕೂಲಲ್ಲಿ ಮಾಡ್ತಕ್ಕಂಥದ್ದು 10,500 ಹೈಸ್ಕೂಲಲ್ಲಿ ಇತ್ತು, ಅದನ್ನು 12,500 ಮಾಡ್ತಕ್ಕಂಥದ್ದು, PUCಗೆ 12,000 ಇದ್ದಿದ್ದು 14,000 ಮಾಡ್ತಕ್ಕಂಥದ್ದಾಗಿದೆ. ತಮಗೆ ಗೊತ್ತಿದೆ ಇವತ್ತು ಎಷ್ಟು ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಕೊರತೆ ಇದೆ ಅಂತಕ್ಕಂಥದ್ದು. ಸುಮಾರು 40,000ಕ್ಕಿಂತ ಹೆಚ್ಚು, 50,000ಕ್ಕಿಂತ ಹೆಚ್ಚು ಶಿಕ್ಷಕರ ಕೊರತೆ ಇರ್ತಕ್ಕಂಥದ್ರಲ್ಲಿ ಈಗಾಗಲೇ 34,000 ಏನೋ ಅತಿಥಿ ಉಪನ್ಯಾಸಕರನ್ನು ಇಟ್ಕೊಂಡು ಆಗ್ತಾ ಇದೆ. ಇದು ನಿನ್ನೆ ಮೊನ್ನೆ ಸಮಸ್ಯೆ ಅಲ್ಲ. ಈ ವರ್ಷ ಆಯವ್ಯಯದಲ್ಲೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ನೇಮಕಾತಿ ಮಾಡ್ತಕ್ಕಂಥದ್ದಕ್ಕೂ ಅವಕಾಶ ಮಾಡಿಕೊಟ್ಟಿದ್ದಾರೆ. ಕಳೆದ 2023-24ರಲ್ಲಿ ಸುಮಾರು 12-13 ಸಾವಿರ ಹೊಸ ಶಿಕ್ಷಕರನ್ನ ನೇಮಕ ಮಾಡ್ತಕ್ಕಂಥ ಕೆಲಸ ಕೂಡ ಆಗಿದೆ. ಇದನ್ನ ಇವತ್ತು ನಿರಂತರವಾಗಿ ಇದನ್ನ ಶಿಕ್ಷಣ ಕ್ಷೇತ್ರದಲ್ಲಿ ವಿಶೇಷವಾಗಿ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಇದರಲ್ಲಿ ಯಾವುದೇ ರೀತಿ ರಾಜಿ ಆಗ್ತಕ್ಕಂಥದ್ದಿಲ್ಲ. ಈಗ ಕಳೆದ ನಿಮಗೆ ಗೊತ್ತಿದೆ, ವಿವೇಕ ಶಾಲೆಗಳು ಹಿಂದಿನ ಸರ್ಕಾರ ಘೋಷಣೆ ಮಾಡಿತ್ತು. ಆದ್ರೆ ಕೊಠಡಿಗಳು, ಅದೇ ಕೊಠಡಿಗಳು, ಆದ್ರೆ ಅದನ್ನು ಪೂರ್ಣ ಮಾಡಿದ್ದು, ಅದಕ್ಕೆ ಅನುದಾನ ಒದಗಿಸ್ಕೊಟ್ಟಿದ್ದು ನಮ್ಮ ಸರ್ಕಾರ ಬಂದ ಮೇಲೆ. ಈಗ ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಊಟ ಕೊಡ್ತಕ್ಕಂಥದ್ದು ಮತ್ತು ಇದ್ರ ಬಗ್ಗೆ ಖಂಡಿತ ಅದ್ರ ಬಗ್ಗೆ ಅದು ಅವ್ರು ಕೇಳ್ತಾ ಇರ್ತಕ್ಕಂಥದ್ದು ವಾಸ್ತವಿಕ.
ಮಾಡಿಸಿ ಮಾತಾಡಿಸ್ಬೇಕು.
ಯಾಕಂದ್ರೆ ನಾನು ನಿಮಗೆ ಯಾಕೆ 2020-21ರಿಂದ ಯಾವ ರೀತಿ ಅಲ್ಲಿ ಸಂಖ್ಯೆ ಹೆಚ್ಚಾಯಿತು ಅಂತಕ್ಕಂಥದ್ರ ಬಗ್ಗೆ ಮಾಹಿತಿ ಯಾಕೆ ಕೊಟ್ಟಂದ್ರೆ, ಇದು ಬಹಳ ದೊಡ್ಡ ಮಟ್ಟದಲ್ಲಿ ಮಕ್ಕಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಗ್ರೋತ್ ಇದೆ, ಅಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಬೆಳವಣಿಗೆ ಆಗ್ತಾ ಇದೆ. ಅದರ ಅನುಗುಣವಾಗಿ ಖಂಡಿತ ನಾವು ಅವರಿಗೆ ಊಟ ಕೊಡ್ತಕ್ಕಂಥದ್ದಿದೆ. ಖಂಡಿತ ನಾನು ಇಲಾಖೆಯಲ್ಲಿ ಅವರಿಗೆ ಹೇಳಿ ಯಾವ ಮಕ್ಕಳ ಒಂದು ಸಂಖ್ಯೆಗೆ ಅನುಗುಣವಾಗಿ ಮಕ್ಕಳಿಗೆ ಊಟ ಕೊಡಿಸ್ತಕ್ಕಂಥದ್ದಕ್ಕೆ ಅವರಿಗೆ ಸೂಚನೆ ಕೊಟ್ಟು ಇಲಾಖೆಯಲ್ಲಿ ಅದನ್ನ ಮಾಡಿಸುವಂಥದ್ದನ್ನು ಮಾಡಿಸ್ತೇವೆ.
ಮಾಡ್ತಾರೆ. ಓಕೆ
ಒಂದ್ ನಿಮಿಷ ದಯವಿಟ್ಟು.
ಚನ್ನಬಸಪ್ಪ, ನೆಕ್ಸ್ಟ್ ಚನ್ನಬಸಪ್ಪ ಸರ್, ಸಾಕು ಸಾಕು ಚನ್ನಬಸಪ್ಪ.
ಅದರಿಂದ ಈಗ ಅಲ್ಲಿ ಶೌಚಾಲಯ ಕ್ಲೀನ್ ಮಾಡುವಂಥದ್ದು ಮತ್ತೊಂದ್ರ ಬಗ್ಗೆ ನಾನು ಮೊನ್ನೆ ವಿಧಾನ ಪರಿಷತ್ತಲ್ಲೂ ಇದೇ ಪ್ರಶ್ನೆ ಉದ್ಭವ ಆಯಿತು. ಮಾನ್ಯ ಅವತ್ತು ನಮ್ಮ ಶಾಲಾ ಶಿಕ್ಷಣ ಮಂತ್ರಿಗಳು ಅದನ್ನ ಉತ್ತರ ಕೊಡ್ತಾ ಇದ್ರು. ಅಲ್ಲೂ ಅಷ್ಟೇ, ಅಲ್ಲೂ ಅಲ್ಲಿ ಬೇರೆ ಬೇರೆ ರೀತಿಯಾದಂಥ ವಿಚಾರಗಳು ಬಂತು. ಬಹುಶಃ ನಾನು ಅವರ ಗಮನಕ್ಕೆ ತರ್ತೀನಿ, ಯಾಕಂದ್ರೆ ನನಗಿಂತ ಹೆಚ್ಚು ಮಾಹಿತಿ ಅವ್ರು ನಿಮ್ಗೆ ಕೊಡಬಲ್ಲರು. ನಾನು ಶಾಲಾ ಶಿಕ್ಷಣ ಸಚಿವರು ಇವತ್ತು ಬೇರೆ ತುರ್ತು ಏನೋ ಒಂದು ನಾನು ಅವ್ರ ಪರವಾಗಿ ಉತ್ತರ ಕೊಡ್ತಾ ಇದ್ದೀನಿ. ಖಂಡಿತ ನೀವು ಹೇಳ್ತಾ ಇರ್ತಕ್ಕಂಥ ವಿಚಾರ ಅವ್ರ ಗಮನಕ್ಕೆ ತಂದು ಪ್ರತ್ಯೇಕವಾಗಿ ತಮ್ಮ ಹತ್ರ ಮಾತಾಡ್ಲಿಕ್ಕೆ ಹೇಳ್ತೀನಿ.
ಪಠ್ಯ ಪುಸ್ತಕ ಇದು ಶಾಲೆ ಪ್ರಾರಂಭ ಆಗಿ 2.5 ತಿಂಗಳಾಗಿದೆ. 56 4 ಶಾಲೆಯಿಂದ 56 ಶಿಕ್ಷಕರ ಕೊರತೆ ಇದೆ. ಎಷ್ಟು ದಿನದಲ್ಲಿ ಅದನ್ನ ಫಿಲಪ್ ಮಾಡ್ತೀರಾ ಅಂತಕ್ಕಂಥದ್ದನ್ನ ಈ ಸಭೆಗೆ ದಯಮಾಡಿ ತಿಳಿಸ್ಬೇಕು ಅಂತ.
ಈಗ ಮಾನ್ಯ ಸದಸ್ಯರೇ, ಈಗ ಆಗ್ಲೇ ಈಗ ಕೌನ್ಸಿಲಿಂಗ್ ಪ್ರಕ್ರಿಯೆ ಚಾಲನೆಯಲ್ಲಿದೆ. ಕೌನ್ಸಿಲಿಂಗ್ ಪ್ರಕ್ರಿಯೆ ಅದು ಪೂರ್ಣ ಆಗಿದ ತಕ್ಷಣ ರ್ಯಾಷನಲೈಸೇಷನ್ ಮಾಡಿದ್ದಾರೆ. ಈಗ ರ್ಯಾಷನಲೈಸೇಷನ್ ಮಾಡಿ ಈಗ ನಿಮ್ಮ ಶಾಲೆಗೂ ಕೂಡ ಮರು ಹೊಂದಾಣಿಕೆ ಮಾಡ್ತಕ್ಕಂಥ ಕೌನ್ಸಿಲಿಂಗ್ ಮುಗಿದ ಕೂಡಲೇ ನಿಮಗೆ ನಿಮ್ಮ ಶಾಲೆ.
ಅಲ್ಲ.